ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ 280. ಇವತ್ತಿನ ವಿಷಯ ಸರ್, SIR ಅಂತ ಹೇಳಿದರೆ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್, ಅಂದರೆ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡ್ತಕ್ಕಂಥ ಒಂದು ಆಂದೋಲನ. ಇದು ಪ್ರತಿ ವರ್ಷವೂ ಕೂಡ ಆಗ್ತದೆ. ಆದರೆ ಚುನಾವಣೆ ಎಲ್ಲೆಲ್ಲಿ ಆಗ್ತತೋ ಅದಕ್ಕಿಂತ ಮುಂಚೆ 6 ತಿಂಗಳು ಮುಂಚೆ ಮಾಡಿದಾಗ ಎಲೆಕ್ಷನ್ ಕಮಿಷನ್ ಮೇಲೆ ಅನುಮಾನ ಬರ್ತದೆ. ಕಾರಣ ಮಹಾರಾಷ್ಟ್ರದಲ್ಲೂ ಕೂಡ ಆಗಿದೆ, ಅನೇಕ ಕಡೆಗಳಲ್ಲಿ ಆಗಿದೆ, ಈಗ ಬಿಹಾರದಲ್ಲಿ ಆಗಿದೆ ಅಂತಕ್ಕಂಥ ವಿಚಾರ. ಇದರ ಬಗ್ಗೆ ವಿರೋಧ ಪಕ್ಷಗಳು, ವಿಶೇಷವಾಗಿ ಇಂಡಿಯಾ ಬ್ಲಾಕ್, ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಒಂದು ಚಳವಳಿ ಪ್ರಾರಂಭ ಆಗಿದೆ. ಕರ್ನಾಟಕದ ಮಹದೇವಪುರ ಅಸೆಂಬ್ಲಿ ಸೆಗ್ಮೆಂಟಿಂದ ಒಬ್ಬ ಅಡಲ್ಟ್ ವೋಟರ್, ಅಂದರೆ ವಯಸ್ಕ ಮತದಾರ ಒಂದು ವೋಟನ್ನು ಹಾಕಲಿಕ್ಕೆ ಮಾತ್ರ ಹಕ್ಕನ್ನು ಹೊಂದಿರ್ತಾನೆ ಸಂವಿಧಾನದ ಪ್ರಕಾರ. ಒಬ್ಬ 50-60 ವೋಟನ್ನು ಹಾಕಿದಾಗ ಇದು ಬಹಳ ಅನುಮಾನಕ್ಕೆ ಮೂಡ್ತದೆ. ಇದು ಎಲೆಕ್ಷನ್ನ ಕಮಿಷನ್ನು ಪಬ್ಲಿಷ್ ಮಾಡ್ತಕ್ಕಂಥ ದಾಖಲೆಯಲ್ಲಿ ಅದು ಸಿಕ್ಕಿದೆ. ಆ ಒಂದು ಎರರು ಅಥವಾ ಫ್ರಾಡು ಅಥವಾ ಫ್ಲಾಸು, ಆ ಒಂದು ತಪ್ಪು ಸಿಕ್ಕಿದೆಯಲ್ಲ, ಅದನ್ನು ಸರಿ ಪಡಿಸ್ಕೊಳ್ತಕ್ಕಂಥ ಕರ್ತವ್ಯ ಮತ್ತು ಜವಾಬ್ದಾರಿ ಎಲೆಕ್ಷನ್ ಕಮಿಷನ್ದು ಇರ್ತದೆ. ಅದರ ಆ ತಪ್ಪನ್ನು ಯಾರು ಗುರುತಿಸ್ತಾರೋ ಅಥವಾ ರೆಕಗ್ನೈಸ್ ಮಾಡ್ತಾರೋ, ಪತ್ತೆ ಹಚ್ತಾರೋ ಅವರಿಗೆ ನೋಟಿಸ್ ಕೊಡ್ತಕ್ಕಂಥ ಕೆಲಸ ಇದೆಯಲ್ಲ, ಇದು ಬೇಜವಾಬ್ದಾರಿಯ ಪರಮಾವಧಿ ಆಗ್ತದೆ. ಅದಕ್ಕೋಸ್ಕರ ಈ ಬೇಜವಾಬ್ದಾರಿತನವನ್ನು ಬಿಟ್ಟು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಸ್ವಾಯತ್ತ ಸಂಸ್ಥೆ ಯಾವುದು, ಸಂವಿಧಾನ ಸಂಸ್ಥೆ ಯಾವುದು, ಅದು ನಿಯತ್ತಾಗಿ ಪಾರದರ್ಶಕವಾಗಿ ಪ್ರಜಾಪ್ರಭುತ್ವದ ಒಂದು ಅಡಿಗಲ್ಲಾಗಿ ಕೆಲಸವನ್ನು ಮಾಡಬೇಕು. ಮೊದಲನೇ ಅನುಮಾನ ಬಂದಿತ್ತು ಎಲ್ಲರಿಗೂ ಕೂಡ. ಯಾವಾಗ ಎಲೆಕ್ಷನ್ ಕಮಿಷನ್ ಇಂಡಿಯಾದ ಚೀಫ್ ಎಲೆಕ್ಷನ್ ಕಮಿಷನ್ನರವರನ್ನು ಅಪಾಯಿಂಟ್ಮೆಂಟ್ ಮಾಡ್ತಕ್ಕಂಥ 4 ಜನರಲ್ಲಿ ಮೊದಲು ಯಾರಿದ್ದರು? ಪ್ರಧಾನಮಂತ್ರಿ, ವಿರೋಧ ಪಕ್ಷ ನಾಯಕ, ಗೃಹಮಂತ್ರಿ ಮತ್ತು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಇದ್ದರು. ಈಗ ಬೇಕು ಅಂತಲೇ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳನ್ನು ಅದರಿಂದ ಹೊರಗಡೆ ಇಟ್ಬಿಟ್ಟು ಇವರೇ ಮಾಡ್ಕೊಂಡಿದ್ದಾರೆ. ಅಲ್ಲಿಗೆ ಅನುಮಾನ ಪ್ರಾರಂಭ ಆಗಿತ್ತು. ಈಗ ಅದು ಸಾಬೀತಾಗಿದೆ. ಯಾವುದೇ ಕಾರಣಕ್ಕೂ ಕೂಡ ಎಲ್ಲಿ ತನಕ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಜನಗಳ ಒಂದು ವಿಶ್ವಾಸವನ್ನು ಕಾಪಾಡ್ಕೊಂಡಲ್ವೋ ಅಲ್ಲಿಯ ತನಕ ಅದರ ಅಸ್ತಿತ್ವಕ್ಕೆ ಧಕ್ಕೆ ಬರ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.